ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ಎರಡು ಗಿಡಗಳನ್ನು ಅಪ್ಪಿತಪ್ಪಿಯೂ ಮನೆಯಲ್ಲಿ ನೆಡಬೇಡಿ. ಇವುಗಳನ್ನು ಬೆಳೆಸಿದರೆ ಮನೆಯೆಲ್ಲ ಸರ್ವನಾಶವಾಗುತ್ತದೆ. ನೀವೇ ಕಷ್ಟಗಳನ್ನು ತಂದುಕೊಂಡಂತಾಗುತ್ತದೆ. ನಮ್ಮ ಜೀವನದಲ್ಲಿ ತಿಳಿದು ಮಾಡುವ ತಪ್ಪುಗಳಿಗಿಂತ ತಿಳಿಯದೆ ಮಾಡುವ ತಪ್ಪುಗಳೇ ನಮಗೆ ಹೆಚ್ಚು ನಷ್ಟ ಉಂಟು ಮಾಡುತ್ತದೆ. ಈ ಗಿಡಗಳನ್ನು ಮನೆಯಲ್ಲಿ ಬೆಳೆಸಿದರೆ ನಮ್ಮ ವಂಶವೇ ನಾಶವಾಗುತ್ತದೆ ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತಿವೆ. ಆ ಗಿಡಗಳು ಯಾವುದು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೆಯದೆ ಒಂದು ಲೈಕ್ ಕೊಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಅಲ್ಪ ಸ್ವಲ್ಪ ಜ್ಞಾನ ಹಾಗೂ ತಲೆಪೊಗರು ಈ ಎರಡೂ ಗುಣಗಳು ಅನೇಕ ತಪ್ಪುಗಳಿಗೆ ದಾರಿ ಮಾಡಿಕೊಡುತ್ತದೆ. ಇದು ಯಾಕೆ ಹೇಳಿದೆ ಅಂತ ಈ ವಿಡಿಯೋ ಪೂರ್ತಿಯಾಗಿ ನೋಡಿದರೆ ಅರ್ಥವಾಗುತ್ತದೆ. ಒಂದು ಸಲ ಭೂಲೋಕದಲ್ಲಿ ಕಷ್ಟಪಡುತ್ತಿರುವ ಜನರನ್ನ ನೋಡಿ ಮಹಾಲಕ್ಷ್ಮಿಯ ಮನಸ್ಸಿಗೆ ತುಂಬಾನೇ ನೋವಾಯಿತು. ಹಾಗಾಗಿ ಮಹಾಲಕ್ಷ್ಮಿ ವಿಷ್ಣುವಿನೊಂದಿಗೆ, ಪ್ರಭು, ಗಿಡಮರಗಳು ಶುಭ ಉಂಟು ಮಾಡುತ್ತದೆ. ಮನೆ ಮುಂದೆ ಎಷ್ಟೊಂದು ಗಿಡಗಳು ಮರಗಳಿದ್ದರೂ ಕೂಡ ಮನುಷ್ಯರು ಏಕೆ ಇಷ್ಟೊಂದು ಕಷ್ಟಗಳು ಪಡುತ್ತಿದ್ದಾರೆ ಎಂದು ಕೇಳಿದರು. ಅದಕ್ಕೆ ಮಹಾವಿಷ್ಣು, ದೇವಿ, ನಿನ್ನ ಮಾತು ನಿಜ. ಗಿಡಮರಗಳು ಅಂದರೆ ಪ್ರಕೃತಿ. ಪ್ರಕೃತಿಯನ್ನ ಎಲ್ಲರೂ ಪೂಜಿಸಬೇಕು. ಕೆಲವು ಪ್ರತ್ಯೇಕವಾದ ಗಿಡಗಳನ್ನು ಸೂಕ್ತ ದಿಕ್ಕಿನಲ್ಲಿ ನೆಡೋದ್ರಿಂದ ಅವು ಎಷ್ಟೋ ಮೇಲು ಮಾಡುತ್ತವೆ. ಗಿಡಮರಗಳು ಕೇವಲ ಮನೆಯನ್ನ ಸುಂದರವಾಗಿ ಇಡುವುದಲ್ಲದೆ ಸುತ್ತಲಿನ ಗಾಳಿಯನ್ನು ಕೂಡ ಶುಭ್ರಪಡಿಸುತ್ತದೆ. ಗಿಡಮರಗಳ ಸುತ್ತಲೂ ನಿರಂತರವಾಗಿ ಸಕಾರಾತ್ಮಕ ಶಕ್ತಿ ತುಂಬಿರುತ್ತದೆ. ಇದು ಮನುಷ್ಯನ ಏಳಿಗೆಗೆ ತುಂಬಾನೇ ಮುಖ್ಯ. ಮನೆ ಮನೆಯಲ್ಲಿ ಸರಿಯಾದ ಗಿಡಗಳು ನೆಟ್ಟರೆ ಅವುಗಳು ಆ ಮನೆಯಲ್ಲಿ ಸಂತೋಷ ಹಾಗೂ ಐಶ್ವರ್ಯ ಹೆಚ್ಚು ಮಾಡುತ್ತದೆ. ಜೊತೆಗೆ ಎಷ್ಟೋ ವಾಸ್ತು ದೋಷಗಳನ್ನು ಕೂಡ ಅದು ನಿವಾರಿಸುತ್ತದೆ. ಮನೆ ಆವರಣದಲ್ಲಿ ನೆಡುವ ಕೆಲ ಗಿಡಗಳು ಆ ಮನೆಯನ್ನ ಕಾಪಾಡುತ್ತದೆ. ದೇವಿ, ನಿನಗೊಂದು ಕತೆ ಹೇಳ್ತೇನೆ. ಆ ಕತೆ ಕೇಳಿದ ಮೇಲೆ ಯಾವ ಗಿಡಗಳು ಮನೆಯಲ್ಲಿ ನೆಟ್ಟರೆ ಮನೆ ಸರ್ವನಾಶ ಆಗುತ್ತದೆ, ಹಾಗೆ ಯಾವ ಗಿಡಗಳು ಮನೆಯಲ್ಲಿದ್ದರೆ ಆ ಮನೆ ಸುಖ ಶಾಂತಿ ಐಶ್ವರ್ಯದಿಂದ ತುಂಬಿರುತ್ತದೆ ಎಂದು ತಿಳಿಯುತ್ತದೆ. ಪೂರ್ವದಲ್ಲಿ ಒಂದು ಸುಂದರವಾದ ನಗರದಲ್ಲಿ ಗೋಪಾಲ ಹಾಗೂ ಸುಮತಿ ಎಂಬ ದಂಪತಿಗಳು ವಾಸವಿದ್ದರು. ಗಂಡ ಹೆಂಡತಿ ಇಬ್ಬರೂ ಶಿವಭಕ್ತರು. ಅವರ ಜೀವನದಲ್ಲಿ ಯಾವುದಕ್ಕೂ ಕೊರತೆ ಇರಲಿಲ್ಲ. ಸುಖ ಶಾಂತಿ ಐಶ್ವರ್ಯ ಎಲ್ಲವೂ ಇತ್ತು. ಮೊದಲಿನಿಂದಲೂ ಸುಮತಿಗೆ ಗಿಡ ಮರಗಳ ಮೇಲೆ ವಿಪರೀತವಾದ ಪ್ರೀತಿ ಇತ್ತು. ಮನೆಯ ಆವರಣವನ್ನ ಹಚ್ಚ ಹಸಿರಾಗಿಟ್ಟುಕೊಳ್ಳಲು ಕೆಲ ಗಿಡಗಳನ್ನು ತಂದು ಸುಮತಿ ನೆಟ್ಟಳು. ಆಕೆಗೆ ಗಿಡಗಳ ಮೇಲೆ ಪ್ರೀತಿ ಇತ್ತು, ಆದರೆ ಜ್ಞಾನ ಇರಲಿಲ್ಲ. ಹಾಗಾಗಿ ನೋಡಲು ಸುಂದರವಾಗಿದೆ ಎಂಬ ಒಂದೇ ಒಂದು ಕಾರಣದಿಂದ ಪೂರ್ತಿ ಜ್ಞಾನವಿಲ್ಲದೆ ಕೆಲವು ಅಶುಭ ಉಂಟು ಮಾಡುವ ಗಿಡಗಳನ್ನು ಕೂಡ ನೆಟ್ಟಳು. ಆ ಗಿಡಗಳು ಎಷ್ಟು ಸಮೃದ್ಧಿಯಾಗಿ ಬೆಳೆಯುತ್ತಿತ್ತೋ ಸುಮತಿಯ ಮನೆಯಲ್ಲಿ ಕಷ್ಟಗಳು ಕೂಡ ಅಷ್ಟೇ ಸಮೃದ್ಧಿಯಾಗಿ ಬೆಳೆಯುತ್ತಿತ್ತು. ವ್ಯಾಪಾರದಲ್ಲಿ ನಷ್ಟಗಳು ಬಂದಿತ್ತು. ಮನೆಯಲ್ಲಿ ಶಾಂತಿ ಇರಲಿಲ್ಲ. ಗಂಡ ಹೆಂಡತಿ ಮಧ್ಯೆ ಪ್ರತಿ ಚಿಕ್ಕ ವಿಷಯಕ್ಕೂ ಗಲಾಟೆಗಳು ನಡೆಯುತ್ತಿತ್ತು. ಇಬ್ಬರ ಮಧ್ಯೆ ಪ್ರೀತಿ ಕಡಿಮೆಯಾಗಿ ಅನುಮಾನಗಳು, ಚರ್ಚೆಗಳು ಹುಟ್ಟಿಕೊಂಡಿತ್ತು. ಒಂದರ ಹಿಂದೆ ಒಂದು ಹೊಸ ಕಷ್ಟಗಳು ಬರುತ್ತಲೇ ಇತ್ತು. ನಿಧಾನವಾಗಿ ಅದುವರೆಗೂ ಅವರು ಕೂಡಿಟ್ಟಿದ್ದ ಹಣವೆಲ್ಲ ಖಾಲಿಯಾಯಿತು.
ಕೊನೆಗೆ ತಿನ್ನಲು ಕೂಡ ಏನೂ ಇಲ್ಲದ ಪರಿಸ್ಥಿತಿ ಬಂದಿತು. ಹಾಗಾಗಿ ಗಂಡನನ್ನ ಯಾವುದಾದರೂ ಕೆಲಸಕ್ಕೆ ಸೇರಿಕೊಳ್ಳಿ ಎಂದು ಸುಮತಿ ಪದೇ ಪದೇ ಹೇಳುತ್ತಿದ್ದಳು. ಗೋಪಾಲ ಪ್ರತಿ ಅಂಗಡಿಗೆ, ಕೊನೆಗೆ ಪ್ರತಿ ಮನೆಯ ಬಾಗಿಲನ್ನ ಕೂಡ ತಟ್ಟಿದ. ಆದರೆ ಯಾರೊಬ್ಬರೂ ಕೆಲಸ ಕೊಡಲಿಲ್ಲ. ಗಂಡ ಹೆಂಡತಿ ಇಬ್ಬರೂ ಕೂಡ ನಿರಾಸೆಯಲ್ಲಿ ಮುಳುಗಿ ಹೋದರು. ಇದನ್ನೆಲ್ಲ ನೋಡಿದ ಪಾರ್ವತಿ ದೇವಿಯು ಪರಮೇಶ್ವರನೊಂದಿಗೆ, ಸ್ವಾಮಿ, ನಿಮ್ಮ ಭಕ್ತರು ಏಕೆ ಇಷ್ಟೊಂದು ಪರೀಕ್ಷಿಸುತ್ತಿದ್ದೀರಿ? ನೀವು ಅವರಿಗೆ ಸಹಾಯ ಮಾಡಲೇಬೇಕು ಎಂದು ಹೇಳಿದರು. ಆಗ ಪರಮೇಶ್ವರ, ದೇವಿ, ಮೊದಲು ನಾನು ಆ ದಂಪತಿಗಳನ್ನು ಪರೀಕ್ಷಿಸಿ ನಂತರ ಅವರಿಗೆ ಸಹಾಯ ಮಾಡುತ್ತೇನೆ ಎಂದು ಹೇಳಿ ಒಬ್ಬ ಸಾಧು ವೇಷದಲ್ಲಿ ಗೋಪಾಲನ ಮನೆಗೆ ಪರಮೇಶ್ವರರು ಹೋದರು. ಗೋಪಾಲ ಸಂತೋಷದಿಂದ ಅವರನ್ನ ಮನೆಯೊಳಗೆ ಕರೆದು, ಸಾಧುಗಳೇ, ಬಡವನ ಮನೆಗೆ ಭಗವಂತ ಬಂದಂತಾಯಿತು. ಹೇಳಿ, ನಾನು ಯಾವ ರೀತಿ ನಿಮಗೆ ಉಪಕಾರ ಮಾಡಬಲ್ಲೆ ಎಂದು ಕೇಳಿದ. ಅದಕ್ಕೆ ಸಾಧು ವೇಷದಲ್ಲಿದ್ದ ಪರಮೇಶ್ವರ, ಪುತ್ರ, ನಾನೊಬ್ಬ ಸಂಚಾರಿ. ಹಸಿದಾಗ ಯಾವ ಮನೆ ಸಿಗುತ್ತದೋ ಅಲ್ಲಿ ಊಟ ತಿನ್ನುತ್ತೇನೆ. ಸುಸ್ತಾದಾಗ ಎಲ್ಲಿ ಜಾಗ ಸಿಗುತ್ತದೋ ಅಲ್ಲಿ ವಿಶ್ರಾಂತಿ ಪಡೆದು ಮುಂದೆ ಹೋಗುತ್ತಿರುತ್ತೇನೆ. ಈಗ ನನಗೆ ಹಸಿವು ಹಾಗೂ ಸುಸ್ತು ಎರಡೂ ಆಗುತ್ತಿದೆ. ನೀನು ತಿನ್ನಲು ಏನಾದರೂ ಕೊಟ್ಟರೆ ನನಗೆ ತುಂಬ ಸಹಾಯ ಮಾಡಿದವನಾಗುತ್ತೀಯ. ಹಾಗೆ ನಿನಗೆ ಒಪ್ಪಿಗೆ ಇದ್ದರೆ ಈ ರಾತ್ರಿ ಇಲ್ಲೇ ವಿಶ್ರಾಂತಿ ಪಡೆದು ಬೆಳಿಗ್ಗೆ ಹೊರಟು ಹೋಗುತ್ತೇನೆ ಎಂದು ಹೇಳಿದರು. ಏನೂ ಯೋಚಿಸದೆ ಗೋಪಾಲ ಒಪ್ಪಿಕೊಂಡ. ಮನೆಯಲ್ಲಿ ತಿನ್ನಲು ಏನೂ ಇರದ ಕಾರಣ ಊರಿನಲ್ಲಿ ಯಾರ ಹತ್ತಿರನಾದರೂ ಹಣ ಪಡೆದುಕೊಂಡು ತಿನ್ನಲು ಏನಾದರೂ ತರೋಣ ಅಂದುಕೊಂಡು ಗೋಪಾಲ ಒಬ್ಬ ಶ್ರೀಮಂತ ವ್ಯಾಪಾರಿಯ ಮನೆಗೆ ಹೋದ. ನಡೆದ ವಿಷಯ ಹೇಳಿ ಸ್ವಲ್ಪ ಹಣ ಸಹಾಯ ಕೇಳಿದ. ಆದರೆ ಆ ಶ್ರೀಮಂತ ಹಣ ಕೊಡದೆ, ನಿನ್ನ ಕೈಯಲ್ಲಿ ಬಿಡುಗಾಸು ಕೂಡ ಇಲ್ಲ, ನನ್ನ ಹತ್ತಿರ ತೆಗೆದು ನನ್ನ ಹತ್ತಿರ ತೆಗೆದುಕೊಂಡ ಹಣವನ್ನು ಯಾವ ರೀತಿ ಹಿಂದಿರುಗಿಸುತ್ತೀಯಾ ಎಂದು ಕೇಳಿದ. ಅದಕ್ಕೆ ಗೋಪಾಲ, ಸ್ವಾಮಿ, ನಾನು ಹೇಗಾದರೂ ನಿಮ್ಮ ಹಣವನ್ನು ಹಿಂದಿರುಗಿಸುತ್ತೇನೆ, ಇಲ್ಲದಿದ್ದರೆ ನೀವು ನನ್ನ ಮನೆಯನ್ನು ತೆಗೆದುಕೊಳ್ಳಿ ಎಂದು ಹೇಳಿದ. ಸರಿ ಎಂದು ಹೇಳಿ ಆ ವ್ಯಾಪಾರಿ ಸ್ವಲ್ಪ ಹಣ ಕೊಟ್ಟು ಕಳಿಸಿದ. ಗೋಪಾಲ ಆ ಹಣದಿಂದ ಅಕ್ಕಿ, ಬೇಳೆ, ತರಕಾರಿ, ಹಾಲು, ಹಣ್ಣು ಕೊಂಡುಕೊಂಡು ಮನೆಗೆ ಬಂದ. ಸುಮತಿ ಆ ಕೂಡಲೇ ರುಚಿಯಾಗಿ ಅಡುಗೆ ತಯಾರಿಸಿ ಸಾಧುಗೆ ಬಡಿಸಿದಳು. ಬಡತನ ಬಂದರೂ ಕೂಡ ಧರ್ಮ ಬಿಡದ ಆ ದಂಪತಿಗಳನ್ನು ನೋಡಿ ಸಾಧು ರೂಪದಲ್ಲಿದ್ದ ಶಿವನಿಗೆ ತುಂಬಾನೇ ಸಂತೋಷವಾಯಿತು. ಊಟ ತಿಂದ ನಂತರ ಸಾಧು ಗೋಪಾಲನೊಂದಿಗೆ, ಪುತ್ರ, ನಿನ್ನ ಭಕ್ತಿ ಹಾಗೂ ಸೇವೆಗೆ ಮೆಚ್ಚಿದೆ, ನಿನಗೆ ಯಾವುದಾದರೂ ಕೋರಿಕೆ ಇದ್ದರೆ ಕೇಳು ಎಂದರು. ಅದಕ್ಕೆ ಗೋಪಾಲ, ಸ್ವಾಮಿ, ನನಗೆ ಯಾವ ಕೋರಿಕೆ ಕೂಡ ಇಲ್ಲ, ಆದರೆ ಒಂದೇ ಒಂದು ಅನುಮಾನ ಮಾತ್ರ ಇದೆ. ನಾನು ನನ್ನ ಹೆಂಡತಿ ಯಾವತ್ತೂ ಒಬ್ಬರಿಗೆ ದ್ರೋಹ ಮಾಡಿದವರಲ್ಲ, ಕನಸಿನಲ್ಲೂ ಒಬ್ಬರಿಗೆ ಕೆಟ್ಟದಾಗಬೇಕು ಎಂದು ಭಾವಿಸಿದವರಲ್ಲ. ನಾವು ಒಂದು ಸಮಯದಲ್ಲಿ ತುಂಬ ಶ್ರೀಮಂತರಾಗಿದ್ದೆವು, ಆದರೆ ಈಗ ನಮಗೆ ತಿನ್ನಲು ಕೂಡ ಗತಿ ಇಲ್ಲದಂತಾಗಿದೆ. ನಾವಿಬ್ಬರೂ ಆ ಪರಮೇಶ್ವರನ ಭಕ್ತರು. ನಮ್ಮ ಮೇಲೆ ಶಿವನಿಗೆ ಯಾವ ಕಾರಣದಿಂದ ಕೋಪ ಬಂದಿದೆ? ನಮ್ಮ ಈ ದರಿದ್ರಕ್ಕೆ ಕಾರಣವೇನು? ಇದರಿಂದ ಪಾರಾಗುವ ಮಾರ್ಗ ಇದ್ದರೆ ತಿಳಿಸಿಕೊಡಿ ಎಂದು ಹೇಳಿದ.
ಆಗ ಸಾಧು, ಪುತ್ರ, ನಿಮ್ಮ ಮೇಲೆ ಪರಮೇಶ್ವರನಿಗೆ ಪ್ರೀತಿ ಇರುವುದರಿಂದಲೇ ಈಗ ನಾನು ನಿಮ್ಮ ಮನೆಗೆ ಬಂದಿದ್ದೇನೆ. ನಿನಗೆ ಈ ದರಿದ್ರ ಹೋಗಲು ಕೆಲವು ಪರಿಹಾರಗಳು ಹೇಳುತ್ತೇನೆ, ಹುಷಾರಾಗಿ ಕೇಳಿಸಿಕೊ. ನಿನ್ನ ಮನೆಯ ಬಾವಿಯ ಹತ್ತಿರ ಒಂದು ಹಲಸಿನ ಮರವನ್ನ ನೆಡು. ಹಲಸಿನ ಮರ ನೆಟ್ಟರೆ ಬರುವಂತಹ ಪುಣ್ಯ ನೂರು ಯಜ್ಞಗಳಿಗೆ ಸಮಾನ. ಹಲಸಿನ ಎಲೆಗಳು ನೀರಿನೊಳಗೆ ಬಿದ್ದಾಗ ಅದು ಪಿಂಡಗಳಂತೆ ಬದಲಾಗಿ ನಿನ್ನ ಪಿತೃದೇವತೆಗಳನ್ನು ಸಂತೃಪ್ತಿಪಡಿಸುತ್ತದೆ. ಹಾಗಾಗಿ ಎಲ್ಲ ರೀತಿಯಾದ ಪಿತೃದೋಷಗಳು ಕೂಡ ಇದರಿಂದ ನಿವಾರಣೆಯಾಗುತ್ತದೆ. ಪ್ರತಿದಿನ ಸ್ನಾನ ಮಾಡಿದ ನಂತರ ಹಲಸಿನ ಮರವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡ್ರೆ ತಿಳಿದು ಅಥವಾ ತಿಳಿಯದೆ ಮಾಡಿದ ಎಲ್ಲ ಪಾಪಗಳು ಹೊರಟು ಹೋಗುತ್ತದೆ. ಜೀವನದಲ್ಲಿ ಸೋಲಿರುವುದಿಲ್ಲ. ಹಲಸಿನ ಮರ ಮುಟ್ಟೋದ್ರಿಂದ ಮಹಾಲಕ್ಷ್ಮಿಯ ಅನುಗ್ರಹ ಸಿಗುತ್ತದೆ. ಹಲಸಿನ ಮರದ ಸುತ್ತಲೂ ಪ್ರದಕ್ಷಿಣೆ ಮಾಡಿದರೆ ಆಯಸ್ಸು ಹೆಚ್ಚಾಗುತ್ತದೆ. ಅಮಾವಾಸ್ಯೆಯ ದಿನದಂದು ಹಲಸಿನ ಮರಕ್ಕೆ ಪೂಜೆ ಮಾಡಿದರೆ ಸಾವಿರ ಹಸುಗಳನ್ನು ದಾನ ಮಾಡಿದಷ್ಟು ಪುಣ್ಯ ಬರುತ್ತದೆ. ಅಪ್ಪಿತಪ್ಪಿಯೂ ಆ ಮರಕ್ಕೆ ಹಾನಿ ಮಾಡಬಾರದು. ಆ ಮರದ ಕೊಂಬೆ ಮುರಿದರೂ, ಗಾಯಪಡಿಸಿದರು ಅಥವಾ ಕತ್ತರಿಸಿದರೂ ಮಹಾಪಾಪ ಬರುತ್ತದೆ. ಅಂಥವರು ನರಕದಲ್ಲಿ ಕಠಿಣ ಶಿಕ್ಷೆಗಳನ್ನು ಅನುಭವಿಸುತ್ತಾರೆ. ಎರಡನೆಯದು ಸಾಕ್ಷಾತ್ ಮಹಾವಿಷ್ಣುವಿಗೆ ಪ್ರಾಣವಾದಂತಹ ಬೆಟ್ಟದ ನೆಲ್ಲಿಕಾಯಿಯ ಗಿಡ. ನೆಲ್ಲಿಕಾಯಿ ಗಿಡವನ್ನು ಮನೆ ಆವರಣದಲ್ಲಿ ಬೆಳೆಸಿದರೆ ತುಂಬಾನೇ ಒಳ್ಳೆಯದು. ಈ ಗಿಡ ಎಲ್ಲೂ ಲೋಕದಲ್ಲೂ ಪ್ರಸಿದ್ಧಿ ಪಡೆದಿದೆ. ಇದು ಪರಮ ಪವಿತ್ರವಾದ ಗಿಡ. ನೆಲ್ಲಿಕಾಯಿ ಗಿಡವನ್ನು ನೆಟ್ಟ ಸ್ತ್ರೀ ಅಥವಾ ಪುರುಷ ಮರಣಚಕ್ರದಿಂದ ವಿಮುಕ್ತರಾಗುತ್ತಾರೆ. ಈ ಪವಿತ್ರ ಗಿಡವನ್ನು ನೋಡಿದ ಕೂಡಲೇ ಮಹಾವಿಷ್ಣು ತುಂಬಾನೇ ಸಂತೋಷಿಸುತ್ತಾರೆ. ಬೆಟ್ಟದ ನೆಲ್ಲಿಕಾಯಿ ತಿನ್ನೋದ್ರಿಂದ ಆಯಸ್ಸು ಹೆಚ್ಚಾಗುತ್ತದೆ ಹಾಗೂ ಸಕಲ ಪಾಪಗಳು ನಿವಾರಣೆಯಾಗುತ್ತದೆ. ನೆಲ್ಲಿಕಾಯಿಯನ್ನು ರಾತ್ರಿಯೆಲ್ಲ ನೆನೆಸಿಟ್ಟು ಬೆಳಿಗ್ಗೆ ಆ ನೀರನ್ನು ಕುಡಿದರೆ ಎಲ್ಲ ರೀತಿಯ ದೀರ್ಘಕಾಲಿಕ ರೋಗಗಳು ನಿವಾರಣೆಯಾಗುತ್ತವೆ. ನೆಲ್ಲಿಕಾಯಿಯನ್ನು ಕತ್ತರಿಸಿ ನೀರಿನಲ್ಲಿ ಹಾಕಿಕೊಂಡು ಆ ನೀರಿನಿಂದ ಸ್ನಾನ ಮಾಡಿಕೊಂಡ್ರೆ ದರಿದ್ರ ದೇವತೆ ದೇಹ ಬಿಟ್ಟು ಹೊರಟು ಹೋಗುತ್ತಾಳೆ. ಯಾವ ಮನೆಯಲ್ಲಿ ಬೆಟ್ಟದ ನೆಲ್ಲಿಕಾಯಿ ಗಿಡ ಇರುತ್ತದೋ ಆ ಮನೆಯಲ್ಲಿ ಭೂತ, ಪ್ರೇತ, ಪಿಶಾಚಿಗಳು ಹಾಗೂ ದರಿದ್ರ ದೇವತೆ ಬರುವುದಿಲ್ಲ. ಏಕಾದಶಿಯ ದಿನದಂದು ನೆಲ್ಲಿಕಾಯಿ ಗಿಡದ ಮುಂದೆ ದೀಪ ಹಚ್ಚಿದ್ರೆ ಎಲ್ಲ ಪುಣ್ಯಕ್ಷೇತ್ರಗಳಿಗೆ ಭೇಟಿ ಕೊಟ್ಟಷ್ಟು ಪುಣ್ಯ ಬರುತ್ತದೆ. ಎಲ್ಲಿ ನೆಲ್ಲಿಕಾಯಿ ಗಿಡ ಇರುತ್ತದೋ ಅಲ್ಲಿ ಸಾಕ್ಷಾತ್ ಲಕ್ಷ್ಮೀನಾರಾಯಣ ನೆಲೆಸಿರುತ್ತಾರೆ. ಮೂರನೆಯದು ಮಂದಾರ ಗಿಡ. ಈ ಗಿಡ ಶೋಕ ಹಾಗೂ ದುಃಖವನ್ನು ನಾಶಪಡಿಸುತ್ತದೆ. ಈ ಗಿಡದಲ್ಲಿ ಅಪ್ಸರೆಯರು ವಾಸವಿರುತ್ತಾರೆ. ಈ ಗಿಡ ನಿರಾಸೆಯನ್ನ ದೂರಾಗಿಸಿ ಮನಸ್ಸಿಗೆ ಪ್ರಶಾಂತತೆಯನ್ನು ಕೊಡುತ್ತದೆ. ಈ ಗಿಡ ಮನೆಯಲ್ಲಿದ್ದರೆ ಆ ಕುಟುಂಬದಲ್ಲಿ ಪ್ರೀತಿ, ಪ್ರೇಮ, ಸುಖ, ಶಾಂತಿ ಇರುತ್ತದೆ. ಲಕ್ಷ್ಮೀದೇವಿಯ ಅನುಗ್ರಹದಿಂದ ಅಷ್ಟೈಶ್ವರ್ಯ ಬರುತ್ತದೆ. ನಾಲ್ಕನೆಯದು ಬೇವಿನ ಗಿಡ. ಇದು ಪ್ರತ್ಯಕ್ಷ ದೈವವಾದ ಸೂರ್ಯದೇವರಿಗೆ ಸಂಕೇತ. ಈ ಗಿಡ ಮನೆಯಲ್ಲಿದ್ದರೆ ಸೂರ್ಯದೇವರು ಆ ಕುಟುಂಬಕ್ಕೆ ಆಯಸ್ಸು, ಆರೋಗ್ಯ ಕೊಡುತ್ತಾರೆ. ಈ ಮರದಿಂದ ಬರುವ ಗಾಳಿ ಅನೇಕ ರೋಗಗಳನ್ನು ಗುಣಪಡಿಸುತ್ತದೆ. ಲಕ್ಷ್ಮೀದೇವಿ ಹಾಗೂ ಪಾರ್ವತಿ ದೇವಿಗೆ ಬೇವಿನ ಎಲೆಗಳು ಹಾಗೂ ಹಣ್ಣುಗಳು ಅಂದರೆ ತುಂಬಾನೇ ಇಷ್ಟ.
ಆದ್ದರಿಂದಲೇ ಬೇವಿನ ಮರದಲ್ಲಿ ತ್ರಿದೇವತೆಗಳು ವಾಸವಿರುತ್ತಾರೆ. ಮನೆಯಲ್ಲಿ ಬೇವಿನ ಗಿಡ ಇದ್ರೆ ಆ ಮನೆಯಲ್ಲಿ ಸಂಪತ್ತು ಬೆಳೆಯುತ್ತದೆ. ಐದನೆಯದು ಬಿಲ್ವಪತ್ರೆ. ಈ ಗಿಡ ಈ ಸಾಕ್ಷಾತ್ ಶಿವ ಪಾರ್ವತಿಯ ನಿವಾಸ ಸ್ಥಳ. ಈ ಗಿಡದ ಮುಂದೆ ಕುಳಿತುಕೊಂಡು ಒಂದು ಸಲ ಓಂ ನಮಃ ಶಿವಾಯ ಎಂದು ಜಪ ಮಾಡಿದರೆ ಒಂದು ಲಕ್ಷ ಬಾರಿ ಜಪ ಮಾಡಿದಷ್ಟು ಪುಣ್ಯ ಬರುತ್ತದೆ. ಈ ಗಿಡ ಇರುವ ಮನೆಯಲ್ಲಿ ಅಕಾಲ ಮರಣ ಇರುವುದಿಲ್ಲ. ಈ ಗಿಡ ಇರುವ ಆ ಮನೆಯನ್ನು ಸಾಕ್ಷಾತ್ ಶಿವ ಪಾರ್ವತಿ ಕಾಪಾಡುತ್ತಾರೆ. ಆರನೆಯದು ಬಾಳೆ ಮರ. ಈ ಮರ ಕೂಡ ತುಂಬಾನೇ ಶುಭಪ್ರದವಾದದ್ದು. ಈ ಮರ ಮಹಾವಿಷ್ಣು ಹಾಗೂ ಬೃಹಸ್ಪತಿ ಗ್ರಹದ ಸಂಕೇತ. ಈ ಮರ ಇರುವ ಮನೆಯಲ್ಲಿ ಧನಧಾನ್ಯಕ್ಕೆ ಕೊರತೆ ಬರುವುದಿಲ್ಲ. ಏಳನೆಯದು ಪಾರಿಜಾತ ಗಿಡ. ಇದು ಸಮುದ್ರ ಮಂಥನದ ಸಮಯದಲ್ಲಿ ಲಕ್ಷ್ಮೀದೇವಿಯ ಜೊತೆ ಉದ್ಭವಿಸಿದೆ. ಇದು ದೇವತಾ ಗಿಡ. ಈ ಹೂಗಳ ಸುವಾಸನೆ ಮನೆಯೊಳಗೆ ದೇವತೆಗಳನ್ನು ಆಹ್ವಾನಿಸುತ್ತದೆ. ಈ ಗಿಡ ಇರುವ ಮನೆಯಲ್ಲಿ ಲಕ್ಷ್ಮೀದೇವಿ ಶಾಶ್ವತವಾಗಿ ಇರುತ್ತಾಳೆ. ಇನ್ನು ಎಂಟನೆಯದು ತುಳಸಿ ಗಿಡ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ತುಳಸಿ ತಪ್ಪದೇ ಇರಬೇಕು. ತುಳಸಿ ಇಲ್ಲದ ಮನೆ ಸ್ಮಶಾನಕ್ಕೆ ಸಮಾನ. ಉತ್ತರ, ಯಾರ ಮನೆಯ ಆವರಣದಲ್ಲಿ ಎಷ್ಟು ಸ್ಥಳ ಖಾಲಿ ಇರುತ್ತದೋ ಅದರ ಪ್ರಕಾರ ನಾನು ಹೇಳಿದಂಥ ಈ ಗಿಡಗಳನ್ನು ಬೆಳೆಸಿಕೊಳ್ಳಿ. ಯಾವ ಮರಗಳು ಬೆಳೆಸಿದರೂ ಬೆಳೆಸದಿದ್ದರೂ ತುಳಸಿ ಗಿಡ ಮಾತ್ರ ತಪ್ಪದೆ ಪ್ರತಿ ಮನೆಯಲ್ಲಿ ಇರಬೇಕು. ಈಗ ನಾನು ಹೇಳಿದ್ದು ಶುಭ ಉಂಟು ಮಾಡುವ ಗಿಡಗಳು. ಆದರೆ ಪುತ್ರ, ಈಗ ನಿನ್ನ ಈ ಸ್ಥಿತಿಗೆ, ನಿನ್ನ ದರಿದ್ರಕ್ಕೆ ಕಾರಣವಾದ ಎರಡು ಅಶುಭ ಉಂಟು ಮಾಡುವ ಗಿಡಗಳ ಬಗ್ಗೆ ಈಗ ಹೇಳ್ತೇನೆ, ಕೇಳಿಸಿಕೊ. ಪ್ರಾಣ ಹೋಗುವ ಪರಿಸ್ಥಿತಿ ಬಂದರೂ ಕೂಡ ಈ ಗಿಡಗಳನ್ನು ಮಾತ್ರ ನಿನ್ನ ಮನೆಯ ಆವರಣಕ್ಕೆ ಬರಲು ಕೂಡ ಬಿಡಬಾರದು. ಇದರಲ್ಲಿ ಮೊದಲನೆಯದು ತಾರೆ ಮರ. ಈ ಮರ ಅಯಸ್ಕಾಂತದಂತೆ ಕೆಲಸ ಮಾಡುತ್ತಾ ಗಾಳಿಯಲ್ಲಿ ತಿರುಗಾಡುವ ಭೂತ, ಪ್ರೇತ, ಪಿಶಾಚ ಗುಣಗಳನ್ನು ಆಕರ್ಷಿಸುತ್ತದೆ. ಅವು ಈ ಮರದಲ್ಲಿ ವಾಸವಿದ್ದು ಆ ಕುಟುಂಬಸ್ಥರ ಮೇಲೆ ಪ್ರಭಾವ ತೋರಿಸುತ್ತವೆ. ಈ ಮರ ಮನೆಯಲ್ಲಿದ್ದರೆ ಮೊದಲು ಕೆಟ್ಟ ಕನಸುಗಳು ಬರಲು ಶುರುವಾಗುತ್ತದೆ. ಒಂಟಿಯಾಗಿರುವಾಗ ಯಾರೋ ಅವರನ್ನು ಹಿಂಬಾಲಿಸುತ್ತಿರುವಂತೆ ಅನಿಸುತ್ತದೆ. ನಿಧಾನವಾಗಿ ಆ ಮನೆಯವರ ಮಾನಸಿಕ ಪರಿಸ್ಥಿತಿ ಹಾಳಾಗುತ್ತದೆ. ಒಬ್ಬರ ಮೇಲೆ ಮತ್ತೊಬ್ಬರಿಗೆ ಅನುಮಾನಗಳು, ದ್ವೇಷಗಳು ಬೆಳೆಯುತ್ತದೆ. ಆ ಮನೆಯಲ್ಲಿ ಯಾವಾಗಲೂ ಒಬ್ಬರ ನಂತರ ಮತ್ತೊಬ್ಬರು ಅನಾರೋಗ್ಯದಿಂದ ಬರುತ್ತಾರೆ. ಏಕೆಂದರೆ ಆ ದುಷ್ಟಶಕ್ತಿಗಳು ಆ ಮನೆಯವರ ಶಕ್ತಿಯನ್ನ ನಿಧಾನವಾಗಿ ಹೀರಿಕೊಳ್ಳುತ್ತದೆ. ಬಳಿಕ ಅವರು ಮಾನಸಿಕವಾಗಿ, ಶಾರೀರಿಕವಾಗಿ ಪೂರ್ತಿಯಾಗಿ ನಾಶವಾಗುತ್ತಾರೆ. ಎರಡನೆಯದು ವಂಶನಾಶ ಮಾಡುವ ಈಚಲ ಮರ. ಈ ಮರ ಮನೆಯಲ್ಲಿದ್ದರೆ ಅವರ ಸಂತಾನ ನಾಶವಾಗುತ್ತದೆ. ಇದರ ಸ್ವಭಾವದ ಪ್ರಕಾರ ಇದು ಎಲ್ಲಿದ್ದರೆ ಆ ಕುಟುಂಬವನ್ನ ಕೂಡ ಒಂಟಿ ಮಾಡುತ್ತದೆ. ಈ ಮರ ಭೂಮಿಯ ಒಳಗಡೆ ಇರುವ ಕೆಟ್ಟ ಶಕ್ತಿಗಳನ್ನು ಎಳೆದುಕೊಂಡು ಭೂಮಿಯ ಮೇಲೆ ತರುತ್ತದೆ. ಆ ಶಕ್ತಿ ನೇರವಾಗಿ ಆ ಮನೆಯ ಸಂತಾನದ ಮೇಲೆ ಪ್ರಭಾವ ತೋರಿಸುತ್ತದೆ. ಸಂತಾನ ಆಗದಿರುವುದು, ಮಕ್ಕಳು ಯಾವಾಗಲೂ ಅನಾರೋಗ್ಯದಿಂದ ನರಳುವುದು, ಗರ್ಭಪಾತ ಆಗುವುದು, ಮಕ್ಕಳು ಅಕಾಲ ಮರಣ ಹೊಂದುವುದು, ಮಕ್ಕಳಿಂದ ಮನೆಯಲ್ಲಿ ಮಾನಸಿಕ ನೆಮ್ಮದಿ ಹಾಳಾಗುವುದು, ವಂಶದ ಕೀರ್ತಿ, ಪ್ರತಿಷ್ಠೆ, ಮರ್ಯಾದೆ ನಾಶವಾಗುವುದು ಮುಂತಾದವು ಈ ಮರ ಇರುವ ಮನೆಯಲ್ಲಿ ನಡೆಯುತ್ತದೆ. ಈ ಮರದ ನೆರಳು ಮನೆ ಮೇಲೆ ಬಿದ್ದರೆ ಆ ಮನೆ ಶಾಶ್ವತವಾಗಿ ಏಳಿಗೆ ಆಗದಂತೆ ನಾಶವಾಗುತ್ತದೆ. ಆದ್ದರಿಂದಲೇ ಈಚಲ ಮರ ನೆಟ್ಟವನು ವಂಶವನ್ನು ನಾಶ ಮಾಡಿದವನಿಗೆ ಸಮಾನ ಎಂದು ಶಾಸ್ತ್ರಗಳು ಹೇಳುತ್ತವೆ.
ಶಮಿ ಗಿಡ ಎಷ್ಟು ಪವಿತ್ರವಾದರೂ ಮನೆ ಮುಂದೆ ನೆಡಬಾರದು. ಅದನ್ನು ಹಿತ್ತಲಲ್ಲಿ ಮಾತ್ರವೇ ಬೆಳೆಸಬೇಕು. ಶಮಿ ಗಿಡ ಮನೆ ಮುಂದೆ ಇದ್ದರೆ ಮನೆಗೆ ಆಪತ್ತು ಬರುತ್ತದೆ. ಬಾರೆ ಮರ ಕೂಡ ಮನೆ ಮುಂದೆ ಬೆಳೆಸಬಾರದು. ಈ ಮರ ನೆಟ್ಟರೆ ಆ ಮನೆಯಲ್ಲಿ ನಕಾರಾತ್ಮಕತೆ ಹೆಚ್ಚಾಗುತ್ತದೆ. ಧನನಾಶ ಶುರುವಾಗಿ ಕಷ್ಟಗಳು ಬೆಳೆಯುತ್ತವೆ. ಮನೆ ಮೇಲೆ ನೆರಳು ಬೀಳುವಷ್ಟು ಹತ್ತಿರದಲ್ಲಿ ಮಾವಿನ ಮರ ಕೂಡ ಇರಬಾರದು. ಇದರ ನೆರಳು ಮನೆ ಮೇಲೆ ಬಿದ್ದರೆ ಅಶುಭ ಉಂಟಾಗುತ್ತದೆ. ಮನೆ ಮುಂದೆ ಪಪ್ಪಾಯಿ ಗಿಡ ಕೂಡ ಇರಬಾರದು. ಇದರಿಂದ ಧನನಷ್ಟ ಉಂಟಾಗುತ್ತದೆ. ಇದನ್ನು ಹಿತ್ತಲಲ್ಲಿ ಮಾತ್ರವೇ ನೆಡಬೇಕು. ಇನ್ನು ಆಲದ ಮರ ಮನೆಯ ಪೂರ್ವದ ಕಡೆ ಇದ್ದು ಅದರ ನೆರಳು ಮನೆ ಮೇಲೆ ಬೀಳುತ್ತಿದ್ರೆ ಮನೆಗೆ ದರಿದ್ರ ಬರುತ್ತದೆ. ಅತ್ತಿ ಮರ ಮನೆಯ ಪಶ್ಚಿಮ ದಿಕ್ಕಿನಲ್ಲಿ ನೆಟ್ಟರೆ ಮನೆಯಲ್ಲಿ ಯಾವಾಗಲೂ ಶೋಕದ ವಾತಾವರಣ ಇರುತ್ತದೆ. ಮರುಭೂಮಿಯಲ್ಲಿ ಬೆಳೆಯುವಂಥ ಯಾವುದೇ ಗಿಡಗಳು ಮನೆಯಲ್ಲಿ ಬೆಳೆಯಬಾರದು. ಲೋಳೆ ರಸ ಗಿಡವನ್ನು ಹೊರತುಪಡಿಸಿ ಯಾವ ಇತರೆ ಮರುಭೂಮಿಯ ಗಿಡಗಳನ್ನು ಮನೆಯಲ್ಲಿ ಬೆಳೆಸಬಾರದು. ಈ ಗಿಡಗಳು ನೋಡಲು ಅಲೋವೆರಾ ಗಿಡದ ಎಲೆಗಳಂತೆ ನೀರನ್ನು ತುಂಬಿಕೊಂಡು ಮುಳ್ಳಿನ ಜೊತೆ ಇರುತ್ತದೆ. ಇದು ಕೇವಲ ನೀರನ್ನು ಮಾತ್ರ ಎಳೆದುಕೊಳ್ಳುವುದಲ್ಲದೆ ಮನೆಯ ಸುಖ, ಸಂತೋಷ, ಐಶ್ವರ್ಯ, ಅದೃಷ್ಟವನ್ನು ಕೂಡ ಎಳೆದುಕೊಳ್ಳುತ್ತದೆ. ಪುತ್ರ ಗೋಪಾಲ, ನೀನು ತಿಳಿಯದೆ ಮನೆಯಲ್ಲಿ ಮರುಭೂಮಿಯಲ್ಲಿ ಬೆಳೆಯುವ ಗಿಡಗಳು ಬಾರೆ ಮರ ಹಾಗೂ ಈಚಲ ಮರವನ್ನು ಬೆಳೆಸುತ್ತಿದ್ದೀರಿ. ಆದ್ದರಿಂದಲೇ ನಿಮಗೆ ಇಷ್ಟೆಲ್ಲ ಕಷ್ಟಗಳು, ದರಿದ್ರ ಬಂದಿದೆ. ಈ ಕೂಡಲೇ ಅವುಗಳನ್ನು ಕಿತ್ತೆಸೆದು ನಾನು ಹೇಳಿದಂಥ ಶುಭಪ್ರದವಾದ ಗಿಡಗಳನ್ನು ಮನೆಯಲ್ಲಿ ಬೆಳೆಸಿ ನೋಡು, ನಿನಗೆ ಶುಭ ಉಂಟಾಗುತ್ತದೆ ಎಂದು ಹೇಳಿ ಸನ್ಯಾಸಿ ವೇಷದಲ್ಲಿದ್ದ ಪರಮೇಶ್ವರ ಹೊರಟು ಹೋದರು. ಗೋಪಾಲ ಹಾಗೂ ಸುಮತಿ ಕೂಡಲೇ ಆ ಮರಗಳನ್ನು ಕಿತ್ತೆಸೆದು ಸನ್ಯಾಸಿ ಹೇಳಿದ ಮರಗಳನ್ನು ಬೆಳೆಸಿದರು. ನಿಧಾನವಾಗಿ ಅವರಿಗೆ ಬಂದಿದ್ದಂಥ ದರಿದ್ರ ಕಷ್ಟಗಳು ದೂರಾಗಿ ಮತ್ತೆ ಪೂರ್ವ ವೈಭವ ತಂದಿತ್ತು ಎಂದು ಮಹಾವಿಷ್ಣು ಮಹಾಲಕ್ಷ್ಮಿಗೆ ಹೇಳಿದರು. ನೋಡಿದ್ರಲ್ಲ ಸ್ನೇಹಿತರೆ, ನಿಮ್ಮ ಮನೆಯಲ್ಲೂ ಕೂಡ ಈ ಗಿಡಗಳು ಅಥವಾ ಮರಗಳಿದ್ರೆ ಕೂಡಲೇ ಕಿತ್ತು ಹಾಕಿ ನಾನು ಹೇಳಿದಂಥ ಶುಭಪ್ರದವಾದ ಗಿಡಗಳನ್ನು ಬೆಳೆಸಿಕೊಳ್ಳಿ. ಸ್ಥಳ ಇಲ್ಲದಿದ್ದರೆ ತುಳಸಿ ಗಿಡ ಹಾಗೂ ಅಲೋವೆರಾ ಗಿಡವನ್ನು ಬೆಳೆಸಿ. ಸ್ವಲ್ಪ ಹೆಚ್ಚು ಜಾಗ ಇದ್ದರೂ ಪಾಟ್ನಲ್ಲಿ ಕೂಡ ಬೆಳೆಸಬಹುದಾದ್ದರಿಂದ ದಾಸವಾಳ ಹಾಗೂ ಬೆಟ್ಟದ ನೆಲ್ಲಿಕಾಯಿ ಗಿಡವನ್ನು ಬೆಳೆಸಿಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.